ಸರ್ ಅದು ಬೇರೆ ಸಾಲ ಎಲ್ಲ ಈಸ್ಕೊಟ್ಟಿದೀನಿ ಸರ್. ಸಾಲದವ್ರಿಗೂ ಫೋನ್ ಮಾಡ್ಬಿಟ್ಟು ಅವಳು ಇನ್ನೊಬ್ಬನ ಜೊತೆ ಓಡೋದ್ಲು, ಅವಳು ಸರಿ ಇಲ್ಲ, ಅವಳು ಅವಳ ಹತ್ರನೇ ಈಸ್ಕೊಳ್ರಿ, ಅವಳಿಗೂ ನನಗ್ ಸಂಬಂಧ ಇಲ್ಲ, ನನಗ್ ಕೊಟ್ಟಿಲ್ಲ ದುಡ್ಡು, ಅವನ್ಗೆ ಕೊಟ್ಟಿರೋ ದುಡ್ಡು, ನಂಗೂ ಅದಕ್ ಸಂಬಂಧ ಇಲ್ಲ ಅಂತ ರಾತ್ರಿ ಹತ್ತು ಗಂಟೆಲಿ ನನ್ನ ಹತ್ತು ಜನ ಹುಡ್ಕೊಂಡ್ ಬಂದಿದ್ದಾರೆ ಸರ್ ಸಂತು ಮನೆಗೆ. ನಾನು ಒಪ್ಕೊಂಡು ನಾನ್ ಕಟ್ತೀನಿ ಅಂತ ಒಪ್ಕೊಂಡಿದೀನಿ ಸರ್. ಇವಾಗ ನಾನ್ ಕಟ್ಕೊಂಡ್ ಹೋಗ್ತಾ ಇದ್ದೀನಿ ಅದನ್ನ.
ಓಕೆ, ಈಗ ನಿಮ್ಮ ಕುಟುಂಬಕ್ಕೆ ಬೇಕು ಅಂತ ಮಂಜು ಅವ್ರಿಗೆ ಏನು ಬೇಕಾದಂಥ ಸಂದರ್ಭದಲ್ಲಿ ನೀವು ಸಾಲನ ಇಸ್ಕೊಟ್ಟಿದ್ದೀರಿ ಅಂತ ಹೇಳ್ತಿರೋದು.
ಹೌದು ಹೌದು ಸರ್. ಅವ್ನ್ಗೆ ಹಾಸ್ಪಿಟ್ಲ್ಗೆ, ಅವ್ನ್ಗೆ ಕಾರ್ಗೆ ಕಾರ್ ತಗೋಬೇಕು ಅಂತ ಹೇಳಿದ್ದೆ ಸರ್, ಅದಕ್ಕೆ ಎಲ್ಲ ದುಡ್ಡು ಎತ್ಕೊಟ್ಟಿದೀನಿ ಸರ್ ನಾನು.
ಹ್ಮ್ ಹ್ಮ್ ಅದೇ ಕಾರ್ ತಗೊಂಡ್ರಾ ಅಥವಾ?
ಹ್ಮ್ ಸರ್ ಕಾರ್ ತಗೊಂಡಿಲ್ಲ, ಡೌನ್ ಪೇಮೆಂಟ್ ಕಟ್ಟಿದ್ವಿ.
ಹಾಂ.
ಆಮೇಲೆ ಅದು ನಾನು ಈ ತರ ಬಂದಿದ್ದಾದ್ಮೇಲೆ ಆ ಡೌನ್ ಪೇಮೆಂಟ್ ಇಸ್ಕೊಂಡು ಆ ದುಡ್ಡೆಲ್ಲ ಏನ್ ಮಾಡಿದ್ನೋ ಗೊತ್ತಿಲ್ಲ ಸರ್ ನನ್ಗೆ.
Okay okay.
ಹ್ಮ್ ಮತ್ತೆ ಲಾಸ್ಟ್ ಟೈಮ್ ಸಂಘದಲ್ಲಿ, ಧರ್ಮಸ್ಥಳ ಸಂಘದಲ್ಲಿ ಎತ್ಕೊಟ್ಟಿದ್ದೆ ಸರ್ ಸೆವೆಂಟಿ ಫೈವ್ ತೌಸಂಡ್.
ಹ್ಮ್.
ಅದು ಹುಷಾರಿಲ್ಲ ಅಂತ ಅಂದ್ಬಿಟ್ಟು ಅವಾಗ ಹಾಸ್ಪಿಟ್ಲಿಗೆ ಎರಡ್ ಸತಿ ಆ ಖರ್ಚು ಮಾಡಿದ್ದೆ ಸರ್ ನಾನು ಆ ದುಡ್ಡು ಎತ್ಕೊಂಡು. ಮತ್ ನೋಡಿದ್ರೆ ನಂಗೆ ದುಡ್ಡೇ ಕೊಡ್ಲಿಲ್ಲ ನೀನು, ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ತುಂಬಾ ಇದು ಮಾಡ್ದ ಸರ್.
ಓಕೆ
ಇವಾಗೂ ಅದು ಸಂತು ಅವ್ರ ಮೇಲೇನೆ ಬಂತು, ಸಂತು ಕಟ್ತಾ ಇದಾರೆ ಸರ್ ಆ ಅಮೌಂಟ್ನ.
ಓಕೆ ಓಕೆ ಒಟ್ಟು ಈಗ ನಿಮ್ಮ ಇದು ಆ, ಸಾಲದ ವಿಚಾರಕ್ಕೆ ಬಂದರೆ ಇವಾಗ ನಿಮ್ಮ ಸಾ ಆ, ವೈಯಕ್ತಿಕವಾಗಿ ಏನು ನೀವು ಮ ಸ ಮಂಜು ಅವ್ರ ಜೊತೆ ಇರೋದಿಲ್ಲ ಅಂತೀರಿ, ಸಾಲ ಕೆಲವೊಂದು ಸಾಲಗಳನ್ನ ನಾನೇ ಒಪ್ಕೊಂಡಿದ್ದೀನಿ ಅಂತ ಹೇಳ್ತಾ ಇದ್ದೀರಿ.
ಹ್ಮ್ ಹ್ಮ್ ಹ್ಮ್
ಸೊ ಎಲ್ಲಾನು ನಾವೇ ಕಟ್ಕೊಂಡು ಹೋಗ್ಬೇಕು ಅಂತಿದ್ದೀರಿ.
ಹ್ಮ್
ಸೊ ಇದಕ್ಕೆ ಸಂಬಂಧಪಟ್ಟಾಗ ಎಷ್ಟು ಈಗ ನಿಮ್ಮ ತಲೆ ಮೇಲಿರುವಂತಹ ಸಾಲ ಲೆಕ್ಕಾಚಾರ?
ಹ್ಮ್ ಸರ್ ಒಂದು ಒಂದು ಲಕ್ಷ ಇದೆ ಸರ್.
ಒಂದು ಲಕ್ಷ ಕಟ್ಕೊಂಡು ಹೋಗ್ಬೇಕಾಗಿರುವಂಥದ್ದು.
ಹೌದೌದು, ಎಂಬತ್ತು ತೊಂಬತ್ತು ಹತ್ತತ್ರ ಒಂದು ಲಕ್ಷ ಸರ್.
ಹೆಚ್ಚು ಕಡಿಮೆ ಒಂದು ಲಕ್ಷ ಇದೆ ಅಂತ.
ಒಂದ್ ಲಕ್ಷ, ಹೌದೌದು ಸರ್. ಸರ್ ಅವ್ನು ಎಷ್ಟೋ ಜನಕ್ಕೆ ದುಡ್ಡು ಕೊಡ್ಬೇಕು ಅವನು.
ಹಾಂ.
ಎಲ್ಲ ನನ್ ಮುಖ ನೋಡ್ಕೊಂಡ್ ಸುಮ್ನಾಗ್ಬಿಟ್ರು ಸರ್. ಆ ನಿಶಾಂತ್ ನಿಶಾಂತ್ ಅಂತ ಹೇಳ್ತಾರಲ್ವಾ, ಅವನ್ಗೂ ಒಂದು ಲಕ್ಷದ ಐದ್ ಸಾವಿರ ರೂಪಾಯಿ ದುಡ್ಡು ಕೊಡ್ಬೇಕು ಸರ್ ಅವನು.
ಹಾಂ ಹಾಂ ಹಾಂ.
ಅವನು ಫೋನಲ್ಲೆಲ್ಲ ಎತ್ಕೊಟ್ಟಿದಾರೆ ಎತ್ಕೊಟ್ಟಿದ್ದೆ ಸರ್ ಪರ್ಸನಲ್ ಲೋನ್ ಅಂತ ಅಂದ್ಬಿಟ್ಟು ಪಾಪ.
ಹ್ಮ್.
ಅವನ್ಗುನು ಅವನು ಒಂಥರ ಫ್ಯಾಮಿಲಿ ಫ್ರೆಂಡು ಸರ್ ಪಾಪ. ಅವನು ಅವ್ರ ಮನೆಗೆ ಹೋಗಿ ಒಂದ್ ವಾರ ಇದ್ದು ಚೆನ್ನಾಗಿದ್ದು ಎಲ್ಲಾ ಬಂದು ಲಾಸ್ಟ್ಗೆ ಅವನ್ಗೆ ಕಟ್ಕೊಟ್ಟ ಸರ್ ಅವನು. ಕೃಷ್ಣಣ್ಣ ಅಂತಿದ್ರು, ಅವನ್ ಮೇಲೆ ಕಾರ್ ಎಗರ್ಸ್ಬಿಟ್ಟ ಸರ್.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಮೇಲೆ ಹಾರಿ ಕೆಳಗಡೆ ಬಿದ್ರು ಸರ್. ಅವ್ರಿಗೆ ಅವ್ರಿಗೆ ಹನ್ನೆರಡು ಸ್ಟಿಚ್ ಹದ್ಮೂರ್ ಸ್ಟಿಚ್ ಹಾಕಿದ್ದಾರೆ ಸರ್.
ಹ್ಮ್.
ಅವತ್ತು ಜೈಲ್ಗೆ ಹೋಗ್ಬಿಡ್ತಿದ್ದ ಸರ್ ಇವನು. ನಾನು ಹೋಗಿ ಅವ್ರ ಕೈ ಕಾಲು ಹಿಡ್ದು ಬೇಡ್ಕೊಂಡು ಆಗಿದ್ದಾಗೋಯ್ತು, ನನ್ ಮಕ್ಕಳ ಮುಖ ನೋಡಿ ನನ್ ಮುಖ ನೋಡಿ ಅಂತ ಬೇಡ್ಕೊಂಡ್ ಬಂದೆ ಸರ್ ನಾನು. ಇಲ್ಲಾಂದ್ರೆ ಅವತ್ತು ಜೈಲ್ಗೆ ಹೋಗ್ಬಿಡೋನ್ ಸರ್ ಇವನು.
ಓಕೆ.
ಅಷ್ಟೆಲ್ಲ ಹೆಲ್ ಎಷ್ಟೆಷ್ಟೋ ಕಷ್ಟದಲ್ಲಿ ಹೆಲ್ಪ್ ಮಾಡಿದೀನಿ ಸರ್ ನಾನು ಅವನ್ಗೆ.
ಹ್ಮ್.
ಬೇಡ ನಾನು ಅವರೆಲ್ಲ ಒಂದೇ ಮಾತು ಸರ್ ಹೇಳೋದು, ನಿನ್ನ ಮುಖ ನಮ್ಮ ನಾವ್ ನೋಡೋದು, ಅವನ ಮುಖ ಅಂತೂ ನೋಡಲ್ಲ ನಾವು, ಅವ್ನ್ ಸರಿ ಇಲ್ಲ ಅವನು, ಅವನ ಹತ್ರ ಹೆಂಗಾದ್ರೂ ನೀನ್ ಜೀವನ ಮಾಡ್ತಾ ಇದೀಯ ನೀನು, ಇಷ್ಟು ಇದು ಮಾಡ್ತಾನೆ, ಇಷ್ಟು ಟಾರ್ಚರ್ ಕೊಡ್ತಾನೆ, ಇಷ್ಟು ಹಿಂಸೆ ಕೊಡ್ತಾನೆ, ಅಂತವನ್ ಜೊತೆ ನೀನ್ ಹೆಂಗಮ್ಮ ಜೀವನ ಮಾಡ್ತಾ ಇದೀಯಾ ಅಂತ ಅಂದ್ಬಿಟ್ಟು.
ಹ್ಮ್ ಹ್ಮ್.
ಮತ್ತೆ ಇನ್ನೊಬ್ರ ಹತ್ರ ಮುತ್ತು ಅನ್ನೋರ್ ಹತ್ರ ಎರಡ್ ಲಕ್ಷ ಎತ್ ಕೊಟ್ಟಿದ್ರು ಸರ್. ಆ ಅಣ್ಣನು ನನ್ನನ್ ನಂಬಿ ದುಡ್ಡು ಕೊಟ್ಟಿದ್ದಿದ್ದು ಸರ್ ಅವರು ಪಾಪ.
ಹ್ಮ್.
ಆ ಅಮ್ಮ ನೋಡಮ್ಮ, ನಿನ್ ಮೇಲೆ ನಂಗ್ ನಿನ್ ಗಂಡನ್ ಮೇಲೆ ನಂಬಿಕೆ ಇಲ್ಲ, ನಂಗ್ ನಿನ್ ಮೇಲೆ ನಂಬಿಕೆ ಇದೆ, ನೀವು ಅಂದ್ರೆ ನಾನು ಕೊಡ್ತೀನಮ್ಮ ಅಂತಂದ್ರು ಸರ್. ಒಂದ್ ಇ ಎಂ I ಅಷ್ಟೇ ಸರ್ ಕಟ್ಟಿದ್ದು ಪಾಪ.
ಓಕೆ.
ಅವನು ಕಾರ್ ಮೇಲೆ ಲೋನ್ ಹಾಕ್ಸಿ ಎತ್ಕೊಟ್ಟಿದ್ದು.
ಹ್ಮ್.
ಅವ್ನ್ ನೋಡಿದ್ರೆ ಒಂದ್ ಇ ಎಂ I ಕಟ್ಬಿಟ್ಟು ಸುಮ್ನಾಗ್ಬಿಟ್ಟೆ ಸರ್. ಅದಕ್ಕೆ ಕೇಳಕ್ ಹೋಗಿದ್ದಕ್ಕೆ, ಏ ನೀನೇನ್ ನನ್ನ ಹೆಂಡ್ತಿನ ಇಟ್ಕೊಂಡಿದ್ಯೇನೋ, ಇಟ್ಕೊಂಡ್ ಹೋಗ್ಬಿಡೋ ನೀನ್ ನನ್ನ ಹೆಂಡ್ತಿನ, ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಅವ್ರ ಮೇಲೇನು ಫುಲ್ಲು ಜಗಳ ಮಾಡಿ ಫುಲ್ಲು ಇದು ಮಾಡ್ಬಿಟ್ಟ ಸರ್ ಅವನು.
ಹ್ಮ್.
ಓಕೆ.
ಎಲ್ಲ ಸಾಲನೂ ಯಾರ ಹತ್ರ ಸಾಲ ಇಸ್ಕೊಂಡು ಒಬ್ರಿಗೂ ಸಾಲ ಕಟ್ಟಿಲ್ಲ ಸರ್ ಅವನು. ಪಾಪ ಅವರು ಅಯ್ಯೋ ಹೋದ್ರೆ ಹೋಗ್ಲಿ ಬಿಡು, ಆ ಮಕ್ಳಿದಾರೆ, ಆ ಯಮ್ಮನ್ ಮುಖ ಮಕ್ಕಳ ಮುಖ ನೋಡ್ಬೇಕು ಅಂತ ಸುಮ್ನೆ ಆಗ್ಬಿಟ್ರು ಸರ್.
ಹ್ಮ್ ಹ್ಮ್ ಹ್ಮ್
ಇದೊಂದು ಧರ್ಮಸ್ಥಳದ್ದು ಮತ್ತೆ ಮನೆ ಹತ್ರ ಒಂದ್ ಸಂಘ ಇದೆ ಸರ್, ಅದನ್ ಮಾತ್ರ ನನ್ ತಲೆ ಮೇಲೆ ಹಾಕಿದ್ದಾನೆ ಸರ್ ಇವಾಗ.
ಹ್ಮ್ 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 ಅದೇ ಈಗ
ಇಷ್ಟೆಲ್ಲಾ ಮಾಡಿದಾದ್ಮೇಲೆ ಅವನ ಹತ್ರ ಹೆಂಗ್ ಜೀವನ ಮಾಡ್ಲಿ ಸರ್ ನಾನು?
ಓಕೆ, ಅಲ್ಲ ಈಗೆಲ್ಲ ಈಗ ನಿಮ್ಮ ಜೀವನ ಅನ್ನೋದಕ್ಕಿಂತ ಈಗ ಮಕ್ಕಳ ಜೀವನದೊಂದು ದೊಡ್ಡ ಪ್ರಶ್ನೆ ಆಗುತ್ತೆ. ಮಕ್ಕಳಿಗೆ ಫ್ಯೂಚರ್ ಅಂತ ಇದೆ, ಯಾಕಂದ್ರೆ ಚಿಕ್ಕ ಮಕ್ಕಳು, ಅವ್ರಿಗಿನ್ನೂ ಪ್ರಪಂಚದ ಜ್ಞಾನ ಅಷ್ಟೊಂದಿಲ್ಲ.
ಹ್ಮ್ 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 ಹ್ಮ್
ಸೊ ಇದ್ರ ಮಧ್ಯೆ ಈಗ ಅಪ್ಪ ಒಂದ್ ಕಡೆ ಅಮ್ಮ ಒಂದ್ ಕಡೆ ಆದಾಗ ಸೊ ಅವರ ಭವಿಷ್ಯಕ್ಕೆ ಇದರಿಂದ ತೊಂದರೆ ಆಗ್ಬಹುದಾ?
ಹ್ಮ್
ಅದ್ರ ಬಗ್ಗೆ ನೀವು ಏ- ಯಾವತ್ತಾದ್ರೂ ಯೋಚನೆ ಮಾಡಿದ್ರೆ ಏನು ಇದು, ಆ, ಅದಕ್ಕೆ ಏನಾದ್ರೂ ಒಂದು ನಿರ್ಧಾರ ತೆಗೆದುಕೋಬಹುದಾ ಬೇರೆ?
ಹೌದು.
ಅಂದ್ರೆ ಈಗ ಮಕ್ಕಳ ಭವಿಷ್ಯಕ್ಕೋಸ್ಕರನಾದ್ರೂ ಸೊ ಒಂದು ಒಳ್ಳೆ ನಿರ್ಧಾರಕ್ಕೆ ನೀವು ಬರ್ಬಹುದಲ್ಲ ಅಂತ ಒಂದು ಪ್ರಶ್ನೆ.
ಆ ಹ್ಮ್ ಸರ್ ಅದೇ ಸರ್, ನಾನ್ ಬೇಕಾದ್ರೆ ನನ್
ಇದು ಒಬ್ಬರ ನಮ್ಮ ಮಾಧ್ಯಮ ಕಡೆಯಿಂದ ಮಾತ್ರ ಅಲ್ಲ, ಜೊತೆಗೆ ಸಮಾಜದಲ್ಲಿ ಕೆಲವೊಂದಿಷ್ಟು ಈ ಈ ರೀತಿಯಾದಂಥ ಪ್ರಶ್ನೆಗಳು ಇರುವಂತಹದ್ದು.
ಹ್ಮ್
ನೀವು ಕೆಲವೊಂದು ವಿಡಿಯೋಸ್ಗೆ ಬೇರೆಯವರು ಕೂಡ ಕಮೆಂಟ್ಸ್ಗಳನ್ನ ಮಾಡ್ತಾ ಇರುವಂಥದ್ದು ಗಮನಿಸಿದ್ರಿ ಅಂತ ಅನ್ಕೊಳ್ತೀನಿ.
ಹ್ಮ್
ಆ, ನಿಮ್ಮ ಜೀವನ ಏನೋ ಒಂದು ಆಯ್ತು, ಬದಲಿಗೆ ಈಗ ಮಕ್ಕಳ ಬಗ್ಗೆ ಯೋಚನೆ ಮಾಡ್ಬೇಕಲ್ಲ ಅನ್ನೋ ಆ, ಪ್ರಶ್ನೆಗಳು ಜನಗಳು ಕೇಳ್ತಾ ಇರುವಂತಹದ್ದು.
ಹ್ಮ್ ಹ್ಮ್ ಸರ್ ಅವ್ನ್ ನೋಡ್ಕೊಂತಾನೆ ಸರ್ ಮಕ್ಕಳನ್ನ, ಅವ್ನು ನೋಡ್ಕೊಂಡೇ ನೋಡ್ಕೊಂತಾನೆ ಸರ್. ಆ ಮಕ್ಕಳನ್ನ ಯಾವತ್ತೂ ಒಂದೇಟು ಹೊಡ್ದವ್ನಲ್ಲ ಅವನು ಸರ್. ನನ್ಗ್ ಹೊಡ್ದು ಬಡ್ದು ಹಿಂಸೆ ಕೊಟ್ಟಿದ್ದಾನೆ ಅವನು, ಅದು ನಿಜ.
ಹ್ಮ್
ಬಟ್ ಮಕ್ಕಳನ್ನ ಯಾವತ್ತೂ ಅವನು ಒಂದು ಏಟು ಹೊಡ್ದಿಲ್ಲ ಸರ್. ಅವ್ನು ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾನೆ. ಅವ್ನು ನೋಡ್ಕೊಂತಾನೆ ಅನ್ನೋ ಭರವಸೆ ನನ್ಗಿದೆ ಸರ್ ಮಕ್ಕಳ ಮೇಲೆ.
ಮಕ್ಕಳನ್ನ ನೋಡ್ಕೊಂತಾರೆ ಅನ್ನೋದು.
ಹೌದೌದು, ನೋಡ್ಕೊಳೋ ನೋಡ್ಕೊಂಡೇ ನೋಡ್ಕೊಂತಾನೆ ಅನ್ನೋದು ನನ್ ಗ್ಯಾರಂಟಿ ಇದೆ ಸರ್.
ಈಗ ಈ
ಸುಮ್ನೆ ಸರ್ ಅವ್ನ್ ಡೌ ಮಾಡ್ತಿರೋದಷ್ಟೇ ಅವನು. ಅವನು ಮಕ್ಕಳನ್ನ ಅವ್ನು ತುಂಬಾ ಚೆನ್ನಾಗಿ ನೋಡ್ಕೊಂತಾನೆ.
ಈಗ ಮಕ್ಕಳನ್ನ ನೋಡ್ಕೋತಾರೆ ಇಲ್ಲ ಅಂತ ಅಲ್ಲ, ಬಟ್ ಒಬ್ಬ ತಂದೆಯಾಗಿ ನೋಡ್ಕೋಬಲ್ರು, ಆ ತಾಯಿ ಸ್ಥಾನವನ್ನು ತುಂಬೋದಕ್ಕೆ ಒಬ್ಬ ತಾಯಿ ಬೇಕಾಗತ್ತಲ್ಲ ಅಂತ. ಈಗ ತಾಯಿ ಪ್ರೀತಿ ಇಲ್ಲದೆ ಮಕ್ಕಳುಗಳು ಬೆಳಿಬೇಕಾಗತ್ತೆ, ಅಥವಾ ಈಗ ನಿಮ್ ಕಡೆ ಆ, ಒಂದು ಮಗು ಇದೆ ಅಂದ ತಕ್ಷಣ ಸೊ ಅದಕ್ಕೂ ತಂದೆ ಪ್ರೀತಿ ಸಿಗೋದಕ್ಕೆ ಸಾಧ್ಯ ಆಗೋದಿಲ್ಲ.
ಹ್ಮ್ ಹೌದು ಸರ್, ಬಟ್ ಏನ್ ಮಾಡಕ್ಕಾಗುತ್ತೆ. ಹ್ಮ್
ಸೊ ಈ ಪ್ರೀತಿ ಬಗ್ಗೆ ನಿಮ್ಗೂ ಒಂದಿಷ್ಟು ಯೋಚನೆ ಮಾಡ್ಬೇಕಿತ್ತಲ್ಲ ಅಂತ.
ಹ್ಮ್ ಸರಿ, ಎಲ್ಲಾನು ಯೋಚನೆ ಮಾಡಿನೇ ಸರ್ ಲಾಸ್ಟ್ ನನ್ ಮನೆಯಿಂದ ಖಾಲಿ ಈಚೆ ಇಟ್ಟಿದ್ದು ಅಷ್ಟೇ ಸರ್.
ಹ್ಮ್ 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 ಹ್ಮ್.
ಏನ್ ಮಾಡ್ಲಿ ಸರ್ ನಾನು? ಅವ್ನ್ ನೋಡ್ಕೊಳ್ಳೋ ನೋಡ್ಕೊಂತಾನೆ ಅನ್ನೋದ್ ಭರವಸೆ ಇದೆ ಸರ್ ನನ್ಗೆ. ಬಟ್ ಬೇಕಾದ್ರೆ ನನ್ ಚಿಕ್ಕ ಮಗುನ್ ಕಳಿಸ್ಲಿ, ನಾನ್ ನೋಡ್ಕೊಂತೀನಿ ಸರ್. ನನ್ ಕಷ್ಟನೋ ಸುಖನೋ ಕಷ್ಟ ಬಿದ್ದಾದ್ರೂ ನನ್ ಮಗುನ ನಾನ್ ಸಾಕ್ತೀನಿ. ಅವ್ನ್ ಕೆಲ್ಸಕ್ಕಾದ್ರೂ ಹೋಗಿ ನಾನ್ ನನ್ ಮಗುನ ನಾನ್ ಸಾಕ್ತೀನಿ. ಬಟ್ ದೊಡ್ಡವನು ಮೂರ್ ಜನ ಮಕ್ಕಳನ್ನ ಹೆಗಲ್ ಮೇಲೆ ಹಾಕೊಂಡ್ ನಾನ್ ಸಾಕಕ್ ನಾನ್ ರೆಡಿ ಇಲ್ಲ ಸರ್ ನಾನು.
ಅದೇ ಮಕ್ಕಳುಗಳು ಒಂದು ಸ್ಟುಡಿಯೋದಲ್ಲಿ ಕೂತ್ಕೊಂಡು ಅಮ್ಮ ಬಾ ಅಮ್ಮ ಅನ್ನೋ ರೀತಿಯಲ್ಲಿ ಕರಿತಾ ಇರುವಂತದ್ದು. ಸೊ ಅದನ್ನೆಲ್ಲ ನೋಡಿದಾಗ ಸೊ ಮಕ್ಕಳು ಅಮ್ಮನ ಎಷ್ಟು ಪ್ರೀತಿಸ್ತಿದ್ದಾರೆ, ಆ ಅಮ್ಮನ ಮೇಲೆ ಎಷ್ಟು ನಂಬಿಕೆ ಇಟ್ಕೊಂಡಿದ್ದಾರೆ, ಅಮ್ಮ ಬರ್ತಾರೆ ಸಾಕ್ತಾರೆ ಅನ್ನೋ ರೀತಿಯಾಗಿ.
ಹೌದೌದೌದು. ಹ್ಮ್ ಹ್ಮ್
ಸೊ ಅದನ್ನೆಲ್ಲ ನೋಡಿದಾಗ ಏನ್ ಅನ್ಸುತ್ತೆ ಅಂತ ಅಂದ್ರೆ ಮಕ್ಕಳಿಗೆ.
ಹ್ಮ್ ಬೇಜಾರಾಗುತ್ತೆ ಸರ್ ಆ ಟೈಮ್ ಆ ಮಕ್ಕಳು ಕರೆದಾಗೂ ನನ್ಗೂ ಹರ್ಟ್ ಆಗುತ್ತೆ. ಬಟ್ ಏನ್ ಮಾಡೋದು ಸರ್, ನನ್ ಜೀವನ ಇಷ್ಟೇ ಹಾಳಾಗ್ಬಿಟ್ಟಿದೆ. ಇವಾಗ ನನ್ನ ಮಕ್ಕಳನ್ನು ನಾನು ಎಲ್ಲಾ ನಾನ್ ಕರ್ಕೊಂಡು ಇವಾಗ ಜೊತೆಲಂತೂ ಇರಕ್ಕಾಗಲ್ಲ ನಾನು. ಅವ್ರ ಜೊತೆ ಅಂತೂ ನನ್ ಜೀವನ ಮಾಡಕ್ಕೂ ಆಗಲ್ಲ, ನನ್ ಅವ್ರ ಜೊತೆ ಬಾಳಕ್ಕೂ ಆಗಲ್ಲ ನಾನು. ಅಂಥದ್ರಲ್ಲಿ ಇವಾಗ ಮೂರ್ ಜನ ಮಕ್ಕಳನ್ನು ನಾನು ಕರ್ಕೊಂಡು ನಾನು ನೋಡ್ಕೊಳಕ್ಕೂ ಆಗಲ್ವಲ್ಲ ಸರ್. ನಾನು ಅದು ಸ್ವಲ್ಪ ಯೋಚನೆ ಮಾಡ್ಬೇಕಲ್ವಾ.
ಓಕೆ.
ಹ್ಮ್ ಅವ್ನ್ಗಾದ್ರೂ ಈಗ ಹನ್ನೊಂದ್ ವರ್ಷ ಸರ್, ದೊಡ್ಡವನಾಗ್ತಾನೆ ಅವ್ನ್ ಹೆಂಗೋ ಅವನು ಅವ್ನಿದ ಅವ್ನ್ ಬುದ್ಧಿ ಅವನಲ್ಲಿದೆ.
ಹ್ಮ್
ಚಿಕ್ಕವನ್ಗಾದ್ರೆ ಫೈವ್ ಇಯರ್ಸ್. ಬೇಕಾದ್ರೆ ಅವನು ನಾನು ಬೇಕಾದ್ರೆ ಅಂತಲ್ಲ, ಬಟ್ ನನ್ಗೆ ನನ್ ಚಿಕ್ಕ ಮಗು ಬೇಕು, ನಾನು ನೋಡ್ಕೊಂತೀನಿ ಸರ್ ನಾನು ಅವ್ನು.
ಹ್ಮ್ ಹ್ಮ್ ಜೊತೆಗೆ ಈಗ ಒಂದು ಹೆಣ್ಮಗು ಕೂಡ ನಿಮ್ಮ ಜೊತೆಗೆ ಇದೆ.
ಮತ್ ದೊಡ್ಡವ್ನ ಹೌದು ಹೌದು ಸರ್. ಹೆಣ್ಮಗು ನನ್ ಜೊತೆ, ನಾನು ಯಾವಾಗ ಮನೆಯಿಂದ ಈಚೆ ಬಂದ್ನೋ ಅವಾಗಿಂದ ಹೆಣ್ಮಗು ನನ್ ಜೊತೆಲೇ ಇದೆ ಸರ್. ನಾನು ಕಳಿಸ್ಕೊಡ್ಲಿಲ್ಲ. ಅವ್ರು ಕೇಳಿದ್ರು, ಬಟ್ ನಾನು ಕೊಡ್ಲಿಲ್ಲ ಸರ್ ನಾನು.
ಓಕೆ ಓಕೆ. ಹಾಂ ಹಾಂ. ಈಗ ನೀವು ಮನೆಯಿಂದ ಬರಬೇಕಾದಂಥ ಸಂದರ್ಭದಲ್ಲಿ ಸ ಮಂಜು ಅವರು ಜೊತೆಗೆ ಇದ್ರ ಅಥವಾ ಜಗಳ ಮಾಡಿಕೊಂಡು ಆವಾಗಲೇ ಹೊರಗಡೆ ಬಂದ್ರ ಅಥವಾ ಇಲ್ದಿರುವಂಥ ಸಂದರ್ಭದಲ್ಲಿ ಹೊರಗಡೆ ಬಂದಿರತಕ್ಕಂಥದ್ದು ಹೇಗೆ?
ಸರ್ ಮನೆಯಲ್ಲೇ ಇದ್ರು ಸರ್ ಅವರು. ಭಾನುವಾರ ಗಣೇಶನ್ ನೋಡಕ್ಕೆ ಅಂತ ಬಂದಿದ್ದೆ ನಾನು.
ಹ್ಮ್
ನಾಲ್ಕೂವರೆಗೆ ಮನೆಯಿಂದ ಎಲ್ರು ರೆಡಿ ಆಗ್ಬಿಟ್ಟು, ಮಕ್ಳು ನಾವೆಲ್ಲ ರೆಡಿ ಆಗ್ಬಿಟ್ಟು ಬೈಕಲ್ಲಿ ಬಂದು ಬ ಸರ್ಕಲ್ ಅಲ್ಲಿ ಗಣೇಶನ್ ನೋಡ್ಕೊಂಡಿದ್ವಿ.
ಹ್ಮ್
ಸಂಜೆ ಏಳುವರೆ ಆದ್ರೂ ಕೂಡ ನಾನು ಗಣೇಶನ್ ನೋಡ್ಕೊಂಡೇ ಇದ್ದೆ ಸರ್ ನಾನು.
ಹ್ಮ್
ಆಮೇಲೆ ಅಲ್ಲಿಗೆ ಬಂದು ನಾನು ವಾಚ್ ಮಾಡ್ದೆ, ನಾನು ನೋಡ್ದೆ. ನನ್ನ ಫ್ರೆಂಡ್ ಜೊತೆ ಒಬ್ಬರ ಜೊತೆ ಮಾತಾಡಿದ್ರೆ ಇವಂಗಾಗಲ್ಲ ಸರ್. ಬಟ್ ನಾನ್ ನನ್ನ ಫ್ರೆಂಡ್ಶಿಪ್ ನಾನು ಬಿಡಲ್ಲ ಅಂದೆ ಸರ್ ನಾನು.
ಹ್ಮ್
ನನಗೆ ನನ್ನ ಫ್ರೆಂಡ್ ಮುಖ್ಯ, ಯಾಕಂದ್ರೆ ಅವಳು ಹೆವಿ ಕ್ಲೋಸು ನನ್ಗೆ.
ಹ್ಮ್ ಹ್ಮ್ ಹ್ಮ್
ಕಷ್ಟ ಸುಖ ಅಂದಾಗೆಲ್ಲ ನಾನು ನೋಡಿದಾಳೆ ಸರ್. ನಾನು ಹುಷಾರಿಲ್ದೇ ಇರ್ಬೇಕಾದ್ರೆ ನನ್ ಮಕ್ಳು ನೋಡ್ಕೊಂಡಿದ್ದು ಅವಳೆ, ನನ್ನನ್ ನೋಡ್ಕೊಂಡಿದ್ದು ಅವಳೆ ಸರ್. ಊಟ ಇಂದ ಹಿಡ್ದು ಪ್ರತಿಯೊಂದು ನನ್ ಮಕ್ಳ ಸ್ಥಾನ ಇಂದ ಹಿಡ್ದು ಎಲ್ಲಾ ಮಾಡ್ಸಿದಾಳೆ ಸರ್. ಅಂತ ಫ್ರೆಂಡ್ಶಿಪ್ ನಾನು ಹೆಂಗ್ ಸರ್ ಬಿಡಕ್ಕಾಗತ್ತೆ? ಇವ್ನ್ ಹೇಳಿದ ತಕ್ಷಣ, ಇವ್ನ್ ಬೇಡ ಅಂದಿದ ತಕ್ಷಣ ನಾನ್ ಹೆಂಗ್ ಸರ್, ನಾನ್ ಯಾರನ್ನೇ ಆಗ್ಲಿ ಸರ್, ನಾನ್ ಸಡನ್ ಆಗಿ ನಾನ್ ದೂರ ಮಾಡ್ಕೊಳ್ಳೋದಿಲ್ಲ.
ಓಕೆ.
ಅವ್ನ್ ತರ ನಾನ್ ನಿಷ್ಠುರ ಮಾಡ್ಕೊಳ್ಳಲ್ಲ ಸರ್. ಅವ್ನ್ ಜನ್ರ ಹತ್ರ ಎಲ್ರ ಹತ್ರ ನಿಷ್ಠುರ ಮಾಡ್ಕೊಂಡ್ಬಿಟ್ಟಿದ್ದಾನೆ, ಏಕ್ದಮ್ ಒಂದೇ ಮಾತ್ಗೆ ನಿಷ್ಠುರ ಮಾಡ್ಕೊಂತಾನೆ. ಬಟ್ ನಾನ್ ಆತರ ಯಾರ ಹತ್ರ ನಾನ್ ಆತರ ಮಾಡ್ಕೊಳ್ಳಲ್ಲ ಸರ್. ನಾನು ನನ್ ನನ್ ಫ್ರೆಂಡ್ಶಿಪ್ ಬೇಕು ಅಂತ ಅಂದ್ಬಿಟ್ಟು ನಾನು ಅವಳ ಜೊತೆ ಎಲ್ಲ ಮಾತಾಡ್ಕೊಂಡು ಚೆನ್ನಾಗಿದ್ದೆ ಸರ್. ಅದನ್ನ ನೋಡ್ಬಿಟ್ಟು ಮನೆ ರೋಡಲ್ಲೇ ಸರ್ಕಲಲ್ಲೇ ನೀನ್ ಅಂತವಳು, ನೀನ್ ಸರಿ ಇಲ್ಲ, ನೀನು ಅವಳು ಆ ಚಪ್ಪರಗಳ ಜೊತೆ ಎಲ್ಲ ಸೇರ್ತೀಯ ನೀನು, ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ರೋಡಲ್ಲೇ ಕಿರ್ಚಾಡ್ದ ಸರ್. ಸರಿ ಆಯ್ತು, ಮನೇಲಿ ಏನಿದ್ರು ಮನೇಲಿ ಹೋಗಿ ಮಾತಾಡೋಣ, ಇಲ್ಲೇನಕ್ ಮಾತಾಡ್ತೀಯ ರೋಡಲ್ಲೆಲ್ಲ ಅವ್ರು ಇವ್ರು ನೋಡ್ತಾರೆ, ನೋಡ್ಲಿ ಬಿಡು, ಇಡೀ ಬಸಂಪುರನೇ ನನ್ ಮಾನ ಮರ್ಯಾದೆ ತೆಗ್ದಾಕ್ಬಿಟ್ಟಿದ್ಯಾ ನೀನು, ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಕೆಟ್ಟ ಕೆಟ್ಟದಾಗೆ ಬೈದ ಸರ್ ಅವ್ನ್ ರೋಡಲ್ಲೇ. ನಾನ್ ಸರಿ ಆಯ್ತು, ಏನು ಮಾತಾಡ್ಬಾರ್ದು, ಮನೆಗ್ ಹೋಗಿ ಮಾತಾಡೋಣ ಅಂತ ಮನೆಗ್ ಹೋದೆ ಸರ್. ಮನೆಗ್ ಹೋಗಿದಾದ್ಮೇಲೂ ಹಂಗೆ ಮಾತುಗಳು ಮಾತಾಡ್ತಾ ಇದ್ದೆ ಸರ್. ನಂಗೆ ಆ ಮಾತುಗಳೆಲ್ಲ ನಾನ್ ಅನ್ನಿಸ್ಕೊಂತೀನಿ ಸರಿ, ನನ್ ಫ್ರೆಂಡ್ ಯಾಕೆ ಸರ್ ಅನ್ನಿಸ್ಕೋಬೇಕು ಒಂದೊಂದ್ ಮಾತು, ಪಾಪ ಅವಳು ಏನು ಮಾಡ್ಲೇ ಇಲ್ಲ ಅಲ್ಲಿ, ಅಂತದ್ರಲ್ಲಿ ಏನಕ್ ಸರ್ ಅವಳು ಅನ್ನಿಸ್ಕೋಬೇಕು ಹಂಗ ಅಂದ್ಬಿಟ್ಟು ನಾನ್ ಇದ್ಕೊಂಡ್ ಅಂದೆ, ನೀನ್ ಏನಕ್ಕೆ ನನ್ ಬೇಕಾದ್ರೆ ಸಾವಿರ ಮಾತನ್ನು ನನ್ ಫ್ರೆಂಡ್ನೆಲ್ಲ ಆ ತರ ಅನ್ಬೇಡ ನೀನು ಹಂಗ್ ಅಂದಿದ್ದಕ್ಕೆ, ಆ ನಿಂಗ್ ಅವಳೇ ಹೆಚ್ಚ, ನಿನ್ಗೆ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಬೇ ಬೇಡದೇ ಇರೋ ಮಾತುಗಳೆಲ್ಲ ಮಾತಾಡ್ದ ಸರ್ ಅವ್ನು. ನೀನ್ ಏನೇನ್ ಮಾಡ್ತಿದ್ಯಾ ಅಂತ ನಂಗ್ ಗೊತ್ತು, ಆ ಇಡೀ ಬಸಂಪುರದಲ್ಲೆಲ್ಲ ಮಾನ ಮರ್ಯಾದೆ ತೆಗ್ದಾಕ್ಬಿಟ್ಟೆ, ನಂಗ್ ತಲೆ ಎತ್ಕೊಂಡು ಓಡಾಡಕ್ ಆಗ್ತಿಲ್ಲ, ನಿನ್ ಜೀವನ ನೀನ್ ನೋಡ್ಕೊ, ನನಗ್ ಬೇಡ ಬೇಡ ನೀನು ಹಂಗೆ ಹಿಂಗೆ, ನೀನ್ ಯಾವನ್ ಜೊತೆನಾದ್ರೂ ಇದ್ಕೊ, ಯಾವಳ ಜೊತೆನಾದ್ರೂ ಇದ್ಕೊ, ನನ್ಗೇನಕ್ ಬೇಕು ಹಂಗೆ ಹಿಂಗೆ ಅಂತ ನನ್ ಮನ್ಸ್ ಹರ್ಟ್ ಆಗೋಯ್ತು ಸರ್ ತುಂಬಾ ಆ ಮಾತುಗಳಿಗೆಲ್ಲ. ಸರಿ ಆಯ್ತಪ್ಪ, ನಿನ್ ಜೀವನ ನೀನ್ ನೋಡ್ಕೊ, ಸುಮ್ನೆ ಯಾಕೆ ನಾನ್ ಇದ್ರೆ ತಾನೇ ನಿನ್ ಮನೆಯಲ್ಲಿ, ನಾನೇ ಹೋಗ್ಬಿಡ್ತೀನಿ, ನಿಂಗ್ ಏನ್ ಮಾಡ್ಬೇಕು ನನ್ನ ಎಲ್ ಕರಿಬೇಕೋ ನಾನು ಅಲ್ಲಿ ಕರಿತೀನಿ ಅಂತಂದ್ರು. ಹೆವಿ ಜಗಳ ಮಾಡ್ದ ಸರ್ ಅವನು, ಹೊಡಿಯಕ್ ಹೊಡಿಯಕ್ಕೆ ಬಂದ ಅವತ್ತು ನನ್ನ.
ಹ್ಮ್ ಹ್ಮ್.
ನನ್ಗೆ ಯಾಕೋ ಮನ್ಸಿಗೆ ತುಂಬಾ ಬೇಜಾರಾಗೋಯ್ತು. ಅದಕ್ಕೆ ನಾನು ಉಳ್ಮಾ ಸ್ಟೇಷನ್ ಬೈಕ್ ಸ್ಟಾರ್ಟ್ ಮಾಡಿ ಕರೆಕ್ಟಾಗಿ ಏಳುವರೆ ಸರ್ ಮನೆ ಮನೆ ಬಿಟ್ಟಾಗ.
ಸಾಯಂಕಾಲ.
ಹ್ಮ್ ಹೌದೌದು, ಏಳುವರೆ ಏಳು ಮುಕ್ಕಾಲ್ ಆಗಿತ್ತು ಸರ್.
ಓಕೆ.
ಆಮೇಲೆ ಬೈಕ್ ಸ್ಟಾರ್ಟ್ ಮಾಡ್ಕೊಂಡು ಉಳ್ಮಾ ಸ್ಟೇಷನ್ಗೆ ಹೋದೆ ನಾನು. ಉಳ್ಮಾ ಸ್ಟೇಷನ್ಗೆ ಹೋಗಿದ್ದಾದ್ಮೇಲೆ ಯಾಕಮ್ಮ ಇಷ್ಟೊತ್ತಿನಲ್ಲಿ ಸರ್ ಈ ತರ ಅಂತಂದೆ. ಆಮೇಲೆ ಇಲ್ಲೆಲ್ಲ ನಾವು ಕಂಪ್ಲೇಂಟ್ ತಗೊಳಲ್ಲಮ್ಮ, ಆಡುಗೋಡಿ ಸ್ಟೇಷನ್ಗೆ ಹೋಗು ಅಂತಂದ್ರು ಸರ್. ಆಮೇಲೆ ಆಡುಗೋಡಿ ಸ್ಟೇಷನ್ ನಂಗೆ ಗೊತ್ತಿಲ್ಲ ಸರ್ ಹೆಂಗ್ ಹೋಗೋದು ಅಂತ. ಅವ್ರು ಹೇಳಿದ್ರು ಆಡುಗೋಡಿ ಸ್ಟೇಷನ್ ಅಂತ ಹಾಕಮ್ಮ, ಗೂಗಲಲ್ಲಿ ಬರುತ್ತೆ ಅಂತಂದ್ರು. ನನ್ಗೆ ಬೈಕಲ್ಲಿ ಹೋಗೋಕೆ ಅಡ್ರೆಸ್ ಗೊತ್ತಿಲ್ಲ ಅಂತ ನಾನು ಕ್ಯಾಬ್ ಬುಕ್ ಮಾಡ್ಕೊಂಡು ಹೋದೆ ಸರ್ ನಾನು.
ಆಟೋ ಬುಕ್ ಮಾಡ್ಕೊಂಡು ಆಡುಗೋಡಿ ಸ್ಟೇಷನ್ಗೆ ಹೋದೆ.
ಹ್ಮ್
ಅವಾಗ ಅವ್ರು ಅಲ್ಲಿ ಇದ್ಕೊಂಡು, ಇಲ್ಲಮ್ಮ ಆರು ಗಂಟೆಗೆ ಕ್ಲೋಸ್ ಇಲ್ಲಿ, ಬೆಳಗ್ಗೆ ಬಾ ಏನಿದ್ರು ಮಾತಾಡೋಣ ಅಂತಂದ್ರು. ಆಮೇಲೆ ಮಂಜು ನಂಬರ್ ಕೊಟ್ಟೆ, ಮಂಜು ನಂಬರ್ ಕೊಡಮ್ಮ ಅಂತಂದ್ರು. ಸರಿ ಅಂತ ನಂಬರ್ ಕೊಟ್ಟಿದ್ದಕ್ಕೆ, ಸರ್ ಅವಳನ್ನ ಅಲ್ಲೇ ಇಟ್ಕೊಳ್ಳಿ ಸರ್, ಅವಳೇ ಅವಳು ಅಲ್ಲೇ ಸಾಯ್ಲಿ, ಅವಳನ್ನ ಮಾತ್ರ ಮನೆಗೆ ಕಳಿಸ್ಬೇಡಿ ಅಂತಂದ ಸರ್ ಅವನು. ನನ್ಗೆ ಅಲ್ಲಿಗೆ ನನ್ ಮನ್ಸು ಮುರಿದೋಯ್ತು ಸರ್. ಇಷ್ಟೆಲ್ಲ ನೋಡಿ ಇದ್ ಮಾಡಿದ್ರು ಕೂಡನು ಇವ್ ನೋಡಿದ್ರೆ ಮತ್ತೆ ಈ ಮಾತು ಅಂದ್ಬಿಟ್ನಲ್ಲ, ಮತ್ತೆ ನಾನು ಆ ಮನೆಗೆ ಹೋಗಿ ಪ್ರಯೋಜನ ಇಲ್ಲ, ನಾನು ಹೋಗ್ಬಾರ್ದು, ಏನೇ ಆದ್ರೂ ನೋಡೋಣ ಏನಾಗುತ್ತೋ ನೋಡೇ ಬಿಡೋಣ.
ಹ್ಮ್ ಹ್ಮ್
ಅವ್ನ್ ಪೊಲೀಸವ್ರು ಫೋನ್ ಮಾಡಿದ್ರು, ಏನಪ್ಪಾ ಒಂದ್ ಹೆಣ್ಮಗು ಈ ತರ ಬಂದ್ ಇಷ್ಟೊತ್ನಲ್ಲಿ ಬಂದಿದೆ, ನೀನ್ ಏನ್ ಮಾಡಿದ್ಯಾ ಅಂತ. ಸರ್ ನಾನೇನು ಅಂದೆ ಇಲ್ಲ ಸರ್, ಈ ತರ ಮಾತುಗಳು ಅಂದೆ ಅಷ್ಟೇ ಸರ್ ನಾನು. ಅಷ್ಟಕ್ಕೆ ಅವಳು ಅಲ್ಲಿ ಗಂಟ ಬಂದಿದ್ದಾಳೆ, ಅವಳು ಅಲ್ಲೇ ಇಟ್ಕೊಳ್ಳಿ ಸರ್, ಅವಳನ್ನ ಕಳಿಸ್ಲೇಬೇಡಿ, ಸ್ಟೇಷನ್ ಅಲ್ಲೇ ಕುಂಡ್ರಸ್ಕೊಬಿಡಿ ಅವಳನ್ನ ಅಂತ ಅಂದ್ಬಿಟ್ಟ ಸರ್. ನನ್ಗೆ ಆ ಮಾತಿಗೆ ತುಂಬಾ ಬೇಜಾರಾಯ್ತು. ಇನ್ನು ಹೋಗಿ ಕೂಡ ಪ್ರಯೋಜನ ಇಲ್ಲ, ಸುಮ್ನೆ ಎಲ್ಲಾದ್ರೂ ಹೋಗೋಣ, ಫ್ರೆಂಡ್ಸ್ ಮನೆಗೆ ಎಲ್ಲಾದ್ರೂ ಹೋಗೋಣ, ಬೆಳಗ್ಗೆ ಬಂದು ಕಂಪ್ಲೇಂಟ್ ಕೊಡೋಣ ಅಂತ ನನ್ನ ಫ್ರೆಂಡ್ಗೊಬ್ರು ಕಾಲ್ ಮಾಡಿದೆ ಸರ್. ಆಮೇಲೆ ಅವರು ಇದ್ಕೊಂಡು ನನ್ ಕಷ್ಟ ಎಲ್ಲ ಹೇಳ್ಕೊಂಡಿದ್ದಕ್ಕೆ ಸರಿ ಆಯ್ತು ಬನ್ನಿ ಅಂತ ಹೇಳಿದ್ರು ಸರ್. ಇಂಥವ್ರು ಅಂತ ನಾನು ಹೇಳಲ್ಲ, ಬಟ್ ಪಾಪ ಇರೋದಕ್ಕೆ ಒಂದ್ ದಿವ್ಸ ಜಾಗ ಕೊಟ್ಟಿದ್ದಾರೆ ಸರ್ ನನ್ಗೂ ನನ್ ಮಗಳಿಗೆ.
ಓಕೆ.
ಅದಕ್ಕೇನೆ ಆಮೇಲೆ ಹೋದೆ, ಅವ್ರ ಫ್ರೆಂಡ್ ಮನೆಗೆ ಹೋಗಿ ಇದ್ದೆ ಸರ್. ಆಮೇಲೆ ಹನ್ನೊಂದ್ ಗಂಟೆಗೆ ನಾನು ಆಡುಗೋಡಿ ಸ್ಟೇಷನ್ಗೆ ಹೋಗಿದ್ದು ಸರ್. ಆಡುಗೋಡಿ ಸ್ಟೇಷನ್ಗೆ ಹೋಗಿದ್ದಾದ್ಮೇಲೆ ಅಷ್ಟೊತ್ತಿಗೆ ಊರೆಲ್ಲ ಪುಕಾರ್ ಮಾಡ್ಬಿಟ್ಟಿದ್ದ ಸರ್ ಅವನು, ಸಂತು ಜೊತೆ ಓಡೋಗಿದ್ದಾಳೆ ಓಡೋಗಿದ್ದಾಳೆ ಅಂತ ಅಂದ್ಬಿಟ್ಟು ಎಲ್ರಿಗೂ ಹೇಳ್ಕೊಂಡ್ ಬಂದ್ಬಿಟ್ಟಿದ್ದ.
ಹ್ಮ್ ಹ್ಮ್ ಅಂದ್ರೆ ಒಂದು ಗಣಪತಿ ನೋಡೋಕೆ ಹೋದಂತಹ ಸಂದರ್ಭದಲ್ಲಿ ಫ್ರೆಂಡ್ ಜೊತೆ ಮಾತನಾಡಿದ್ದಕ್ಕೋಸ್ಕರ ಒಂದು ಜಗಳ ಆರಂಭ ಆಗಿದ್ದು ನಿಮ್ದು ಅವತ್ತು.
ಹೌದೌದು ಹೌದು ಹೌದೌದು ಹೌದು ಸರ್.
ಆ ಜಗಳ ಮಿತಿ ಮೀರಿ ಹೋದಾಗ ನೀವು ಪೊಲೀಸ್ ಕಂಪ್ಲೇಂಟ್ ಕೊಡಬೇಕು ಅಂತ ಹೋದ್ರಿ.
ಹೌದು
ಆಗ ಅಲ್ಲಿ ಸಮಯದ ಅಭಾವದಿಂದ ಅಥವಾ ಸಮಯ ಹೆಚ್ಚಾಗಿರೋದ್ರಿಂದ ಪೊಲೀಸ್ನವರು ಕಂಪ್ಲೇಂಟ್ ತಗೊಳ್ಳಲ್ಲ.
ಹೌದು. ಹ್ಮ್ ಹ್ಮ್ ಹ್ಮ್
ಆಗ ಫ್ರೆಂಡ್ನ ಕಾಂಟ್ಯಾಕ್ಟ್ ಮಾಡ್ತೀರಿ, ಈಗೆಲ್ಲ ಪರಿಸ್ಥಿತಿ ಆಗಿದೆ ಅಂತ ಹೇಳ್ತೀರಿ.
ಹ್ಮ್ ಹೌದು ಹೌದೌದು ಸರ್.
ಆಗ ಅವರು ನಿಮ್ಗೆ ಆಶ್ರಯ ಕೊಡ್ತಾರೆ. ಸೊ ಇದೆಲ್ಲವೂ ಆದ ಬಳಿಕ ಮಂಜು ಅವರು ನನ್ನ ಹೆಂಡತಿ ಸಂತು ಜೊತೆ ಓಡೋಗಿದ್ದಾಳೆ ಅಂತ ಪ್ರಚಾರ ಮಾಡ್ತಾರೆ.
ಆಡುಗೋಡಿ ಸ್ಟೇಷನ್. ಹೌದೌದು ಎಲ್ಲ ಹೌದೌದು ಸರ್, ಎಲ್ಲ ಪ್ರಚಾರ ಮಾಡ್ಬಿಡ್ತಾರೆ.
ನೀವ್ ಹೇಳ್ತಿರುವಂತದ್ದು.
ಹೌದೌದು ಎಲ್ಲ ಪ್ರಚಾರ ಮಾಡ್ಬಿಡ್ತಾರೆ ಸರ್. ಒಬ್ಬರಿಗ್ ಅಲ್ದಿರ ಪ್ರತಿಯೊಂದು ಫ್ಯಾಮಿಲಿಗೂ ಫೋನ್ ಮಾಡಿ ಫೋನ್ ಮಾಡಿ ಫೋನ್ ಮಾಡಿ ನನ್ನ ಫ್ರೆಂಡ್ಸ್ ಇಲ್ಲಿ ಬಸಂಪುರದಲ್ಲಿ ಯಾರ್ಯಾರು ಇದ್ದಾರೋ ಅವ್ರ ಮನೆಗಳ ಹತ್ರನೂ ಹೋಗಿ ಈ ತರ ಸಂತು ಕರ್ಕೊಂಡ್ ಓಡೋಗ್ಬಿಟ್ಟಿದ್ದಾನೆ, ನನ್ನ ಹೆಂಡ್ತಿನ ಕರ್ಕೊಂಡ್ ಓಡೋಗ್ಬಿಟ್ಟಿದ್ದಾನೆ ಅಂತ ಎಲ್ರಿಗೂ ಪ್ರಚಾರ ಮಾಡ್ಕೊಂಡ್ ಬರ್ತಾನೆ ಸರ್ ಅವನು.
ಹ್ಮ್ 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 ಹ್ಮ್
ಪ್ರಚಾರ ಮಾಡ್ಕೊಂಡ್ ಬಂದಿದ್ದಾದ್ಮೇಲೆ ಆಮೇಲೆ ನಾನು ಸ್ಟೇಷನ್ಗೆ ಹೋಗಿ ಹನ್ನೊಂದ್ ಗಂಟೆಗೆ ನಾನು ಕಂಪ್ಲೇಂಟ್ ಕೊಡ್ತೀನಿ ಸರ್ ನಾನು.
ಓಕೆ.
ಆ ಈ ತರ ನನ್ ಗಂಡ ಈ ತರ ಎಲ್ಲ ಇದು ಟಾರ್ಚರ್ ಕೊಟ್ಟ, ಈ ತರ ಎಲ್ಲ ಮಾಡ್ದ ಅಂತ ಅಂದ್ಬಿಟ್ಟು ನಾನು ಕಂಪ್ಲೇಂಟ್ ಕೊಡ್ತೀನಿ ಅವನ.
ಈಗ ನೀವು ಅವತ್ತು ಆ, ಜಗಳ ಮಾಡ್ಕೊಂಡು ಮನೆ ಬಿಟ್ಟು ಕಂಪ್ಲೇಂಟ್ ಏನ್ ಕೊಡಕ್ ಹೋಗಿರ್ತಿರಲ್ಲ, ಆ ಸಂದರ್ಭದಲ್ಲಿ ಈ ವಿಷಯ ಸಂತೋಷ್ ಅವ್ರಿಗೆ ಗೊತ್ತಿತ್ತಾ ಅಥವಾ ಹೇಗೆ?
ಹೌದು.
ಅವ್ರಿಗೆ ಹೇಳಿದ್ರಾ?
ನಾನು ಆ ಅಂದ್ರೆ ಜಸ್ಟ್ ಒಂದು ಮಾತು ಹೇಳಿದೆ, ಮನೇಲಿ ಜಗಳ ಅಂತ ಹೇಳಿದ್ದೆ ಅಷ್ಟೇ ಸರ್ ನಾನು. ಬರ್ತೀನಿ ಅಂತ ಏನು ಹೇಳಿರ್ಲಿಲ್ಲ ನಾನು.
ಹ್ಮ್ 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 ಯಾವ ಸಂದರ್ಭದಲ್ಲಿ ಹೇಳಿದ್ರಿ?
ಆ ಭಾನುವಾರ ನೈಟ್ ಹೇಳಿದ್ದೆ ಸರ್ ನಾನು, ಈ ತರ ಜಗಳ ಮನೇಲಿ.
ಅಂದ್ರೆ ಇವಾಗ ಕಂಪ್ಲೇಂಟ್ ಕೊಡ್ಬೇಕಾದಂತ ಸ ಹೋಗ್ಬೇಕಾದಂತ ಸಂದರ್ಭದಲ್ಲೋ ಅಥವಾ
ಆ ಹೌದೌದು, ಅಂದ್ರೆ ಹೋಗ್ ಬಂದಿದ್ದಾದ್ಮೇಲೆ ಹೇಳ್ದೆ ಸರ್ ನಾನು.
ಆ ಫ್ರೆಂಡ್ ಮನೆಗೆ ಬಂದ್ ಬಂದ್ಮೇಲೆ?
ಆ ಫ್ರೆಂಡ್ ಮನೆಗ್ ಬಂದಿದ್ದೀನಿ, ಆ ನಾನು ಈ ತರ ಮನೇಲಿ ಫುಲ್ ಜಗಳ ಅಂತ ಹೇಳಿದ್ದೆ ಅಷ್ಟೇ ಸರ್ ನಾನು.
ಹಾ.
ಆದ್ರೆ ಬರ್ತೀನಿ ಅಂತ ಏನು ಹೇಳಿರ್ಲಿಲ್ಲ ಸರ್ ನಾನು.
ಓಕೆ. ಅದಾದ್ಮೇಲೆ ಸಂತೋಷ್ ಸಂತೋಷ್ ಹೆಸರು ಪ್ರಚಾರಕ್ಕೆ ಬಂದ ತಕ್ಷಣ ಅಥವಾ ನಿಮ್ಮ ಯಜಮಾನ್ ಅವರು ಇವ್ರ ಜೊತೆ ಓಡೋಗಿದ್ದಾರೆ ಅಂತ ಏನು ಆರೋಪ ಮಾಡಿದ ತಕ್ಷಣ ನೀವು ಅವ್ರಿಗೆ
ಹ್ಮ್ ಹೌದು ಹೌದೌದು ಸರ್. ಅವ್ನ್ ಡೈರೆಕ್ಟ್ ಆಗಿ ನಾನು ಸಂತು ಜೊತೆ ಓಡೋಗಿದ್ದೀನಿ ಅಂತ ಪ್ರಚಾರ ಮಾಡಿದ್ನಲ್ಲ, ಅವನು ಸಂತು ಮನೇಲೇ ಇದ್ನಲ್ಲ ಅವತ್ತು, ಡೈರೆಕ್ಟ್ ಆಗಿ ಬಂದು ಕೇಳ್ಬೋದಾಗಿತ್ತಲ್ವ ಸರ್ ಅವನು.
ಓಕೆ.
ಆ ನನ್ನ ಹೆಂಡತಿ ಎಲ್ಲಪ್ಪ, ನನ್ನ ಹೆಂಡ್ತಿನ ತೋರ್ಸು ಅಂತ ಅವ್ನು ಡೈರೆಕ್ಟ್ ಆಗಿ ಬಂದು ಮನೇಲೇ ಇದ್ನಲ್ವಾ ಸರ್ ಸಂತು. ಆ
ಸಂತು ಮತ್ತೆ ನಿಮ್ಮ ಯಜಮಾನರು ಅಂದ್ರೆ ಮಂಜು ಅವರು ಮುಂಚೆಯಿಂದಾನು ಫ್ರೆಂಡ್ಸು.
ಹೌದೌದು ಸರ್, ಗೊತ್ತು, ಪರಿಚಯ.
ಓಕೆ.
ನಾವು ಇವಾಗ ಬಸಂಪುರದಲ್ಲಿ ಹನ್ನೊಂದು ವರ್ಷದಿಂದ ಇದೀವಿ.
ಹಾಂ ಹಾಂ. ಓಕೆ.
ಅವರು ಪರಿಚಯ ಸರ್. ನಂಗೆ ಅಷ್ಟು ಪರಿಚಯ ಇರ್ಲಿಲ್ಲ, ನಂಗೆ ಟೂ ಇಯರ್ಸ್ ಇಂದ ಸಂತು ಅವ್ರ ಪರಿಚಯ ಆಗಿದ್ದು ನನ್ಗೆ.
ಓಕೆ.
ಮಂಜುಗೆ ಆವಾಗ್ಲಿಂದ ಗೊತ್ತಿತ್ತು ಸರ್.
ಹಾಂ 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 ಹಾಂ. ಆದರೆ ಅವರು ಡೈರೆಕ್ಟಾಗಿ ಕೇಳ್ದೇನೆ ಈ ರೀತಿಯಾಗಿ ವಿ- ಪ್ರಚಾರ ಮಾಡಿದ್ರು ಅಂತ ಹೇಳ್ತಿರೋದಾ ನೀವು?
ಹ್ಮ್ ಹೌದೌದು ಹೌದು, ಡೈರೆಕ್ಟ್ ಆಗಿ ಮನೆಗೆ ಬಂದು ನನ್ನ ಹೆಂಡತಿ ಎಲ್ಲಿ ಅಂತ ಕೇಳ್ಬೋದಾಗಿತ್ತಲ್ಲ ಸರ್ ಅವನು.
ಹ್ಮ್ ಹ್ಮ್
ಪ್ರಚಾರ ಮಾಡೋಕ್ ಮುಂಚೆ ಅವನಿಗೆ ವಿಷಯ ಗೊತ್ತಾಯ್ತಲ್ವಾ, ಅವ್ನ್ ಬಂದು ಡೈರೆಕ್ಟ್ ಆಗಿ ಸಂತು ಅವ್ರನ್ನ ಕೇಳ್ಬೋದಾಗಿತ್ತಲ್ವಾ ನನ್ನ ಹೆಂಡತಿ ಎಲ್ಲಪ್ಪ ಅಂತ ಅಂದ್ಬಿಟ್ಟು.
ಹ್ಮ್.
ಪ್ರಚಾರ ಮಾಡೋ ಅವಶ್ಯಕತೆ ಇರ್ಲಿಲ್ವಲ್ಲ ಸರ್.
ಓಕೆ.
ಏನೋ ಒಂದು ಮಾತಾಡ್ಕೊಂಡು ಸೆಟಲ್ಮೆಂಟ್ ಮಾಡ್ಕೊಂಡು ಒಂದ್ ಕಂಪ್ಲೇಂಟ್ ಗಿಂಪ್ಲೇಂಟ್ ಕೊಟ್ಟು ನನ್ ಮನೆಗ್ ಹೋಗ್ಬೋದಾಗಿ, ಮನೆಗ್ ಹೋಗ್ತಿದ್ದೆ ಸರ್ ನಾನು. ಅಂದ್ರೆ ಮಕ್ಳ ಮುಖನಾದ್ರೂ ನೋಡ್ಕೊಂಡ್ ಹೋಗ್ಬೇಕು ಅನ್ಕೊಂಡ್ ನನ್ ಮನ್ಸಲ್ಲಿ ಇತ್ತು ಸರ್. ಇವ್ನು ಇಷ್ಟೆಲ್ಲ ಪ್ರಚಾರ ಮಾಡಿದಾದ್ಮೇಲೆ ಹೋಗಿ ನನ್ಗೆ ಏನ್ ಸರ್ ಪ್ರಯೋಜನ?
ಹ್ಮ್
ಪ್ರಯೋಜನ ಅನ್ನೋದಕ್ಕಿಂತ ನನ್ ಮರ್ಯಾದೆ ಇರುತ್ತ ಸರ್ ನನ್ಗೆ.
ಹ್ಮ್ ಹ್ಮ್
ಹ್ಮ್ ಅದಕ್ಕೇನೆ ಆಮೇಲೆ ಸ್ಟೇಷನ್ ಎಲ್ಲ ಕಂಪ್ಲೇಂಟ್ ಕೊಟ್ಟು ಅವನು ಕಾಲುಗಳೆಲ್ಲ ಇಟ್ಕೊಂಡ ಸರ್. ಯಾಕೆ ಸುಳ್ಳು ಹೇಳ್ಬೇಕು, ಕಾಲುಗಳೆಲ್ಲ ಇಟ್ಕೊಂಡ, ಬಂದ್ಬಿಡು, ಆಗಿದಾಗೋಯ್ತು, ಬಂದ್ಬಿಡು ಬಂದ್ಬಿಡು, ಇಷ್ಟೆಲ್ಲ ಅವಮಾನ ಆಗಿದಾದ್ಮೇಲೆ ನಾನ್ ಬರಲ್ಲ ನೋಡಿ.
ಹ್ಮ್ ಹ್ಮ್
ಇವಾಗ ನಿನ್ನೆನೆ ನಾನ್ ಸಂತು ಜೊತೆ ಓಡೋಗಿದ್ದೀನಿ ಓಡೋಗಿದ್ದೀನಿ ಅಂದಲ್ಲ, ಈಗ ಹೇಳ್ತಾ ಇದೀನಿ ನೋಡು, ಈಗ ಅವ್ನ್ ಮನೆಗೆ ಡೈರೆಕ್ಟ್ ಆಗಿ ಹೋಗ್ತೀನಿ ನಾನು.
ಹ್ಮ್
ಅವ್ನ್ಗೂ ಹೇಳಿಲ್ಲ ನಾನು. ಇವಾಗ ನಾನ್ ಡೈರೆಕ್ಟ್ ಆಗಿ ನಾನು ಅವ್ನ್ ಮನೆಗೆ ಹೋಗ್ತಾ ಇದೀನಿ, ಸ್ಟೇಷನ್ ಅಲ್ಲಿ ಕೂಡ ನಾನು ಹಂಗೆ ಬರ್ಸಿದ್ದೀನಿ, ನಾನು ಅವ್ನ ಮನೆಗ್ ಡೈರೆಕ್ಟ್ ಆಗಿ ಹೋಗ್ತಿದ್ದೀನಿ ನಾನು ಅಂತ ಹೇಳ್ಬಿಟ್ಟೆ ಬಂದೆ ಸರ್ ನಾನು. ಹೇಳ್ಬಿಟ್ ಬಂದು ಎಲ್ಲ ಸ್ಟೇಟ್ಮೆಂಟ್ ಎಲ್ಲ ಕೊಟ್ಟು ಎಲ್ಲ ಬರ್ಸಿ, ಸರಿ ಆಯ್ತು ನಾವು ಸಂತು ಅವ್ರ ಜೊತೆನೆ ನಾನು ಹೋಗ್ತೀನಿ ಅಂತೆಲ್ಲ ಬರ್ಸಿ ನಾನು ನನ್ ಮಗಳನ್ನ ಕರ್ಕೊಂಡು ನಾನ್ ಸಂತು ಮನೆಗ್ ಬರ್ತೀನಿ ಸರ್.
ಹ್ಮ್
ಸಂಜೆ ಒಂದ್ ಐದು ಗಂಟೆ ಆಗುತ್ತೆ, ಆ ಬಾ ಎಷ್ಟು ಸೋಮವಾರ ಸಂಜೆ ಒಂದ್ ಐದ್ ಗಂಟೆ ಆಗಿರುತ್ತೆ ಸರ್ ನಾನ್ ಮನೆಗ್ ಬರ್ತೀನಿ.
ಹ್ಮ್.
ಮನೆಗ್ ಬಂದ್ ಸಂತು ಅವ್ರ ಮನೆಗೆ.
ಎಲ್ಲಿ? ಸಂತು ಅವ್ರ ಮನೆಗೆ?
ಆ ಹೌದೌದು, ಸಂತು ಅವ್ರಿಗೆ ಅವಾಗ ಏನಕ್ಕೆ ಏನಾಯ್ತು ಅಂತೆಲ್ಲ ಕೇಳ್ತಾರೆ ಸರ್.
ಓಕೆ.
ಅವ್ರ ಅಮ್ಮನೂ ಬರ್ತಾರೆ. ಅವ್ರ ಅಮ್ಮನ ಅಂಗಡಿ ಹತ್ರ ಹೋಗಿ ಫುಲ್ಲು ಜಗಳ ಮಾಡ್ತಾನೆ ಸರ್ ಅವನು. ನನ್ನ ಹೆಂಡ್ತಿನ್ ಕರ್ಕೊಂಡ್ ಬಂದ್ಬಿಟ್ಟವ್ನೆ ನಿನ್ ಮಗ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಅವ್ರ ಅಮ್ಮನೂ ಬಂದು ಬೈತಾರೆ ಸರ್ ನನ್ನ, ಎದ್ದೋಗಮ್ಮ ನೀನು, ಆಗಿದ್ದಾಗೋಯ್ತು, ಏನು ಮಾಡಕ್ಕಾಗಲ್ಲ, ಹೋಗು, ನಿನ್ ಮಕ್ಕಳ ಮಕ್ಕನಾದ್ರೂ ನೋಡು, ಸುಮ್ನೆ ಅವ್ನ್ ಬಂದ್ ಅಲ್ಲಿ ಗೋಳಾಡ್ತಾ ಇದ್ದಾನೆ ನಿನ್ ಗಂಡ ಹಂಗೆ ಹಿಂಗೆ ಅಂತ ಹೇಳಿ ಆ ಸಂತು ಅವರು ಬೈದು ನನ್ನ ಸಂತು ಫ್ರೆಂಡು ಮತ್ತೆ ಸಂತು ಮತ್ತೆ ಅವ್ರ ಅಮ್ಮ ಎಲ್ಲ ಬೈದು ನನ್ಗೆ ಹೇಳಿ ಕಳಿಸ್ತಾರೆ ಸರ್. ಅವನು ಮನೆಗ್ ಬರ್ತಾನೆ ಸರ್ ಸನ್ ಇದು ಸೋಮವಾರ ಸಂಜೆ ಮಂಜು ಮನೆಗೆ ಮನೆಗ್ ಬಂದು ಸಂತು ಅವ್ರ ಮೇಲೆ ಜಗಳ ಮಾಡ್ತಾನೆ ಸರ್ ಅವನು.
ಹ್ಮ್
ಸಂತು ಅವ್ರ ಮೇಲೆ ಜಗಳ ಮಾಡಿ ನಾನು ಹೆಂಡ್ತಿನ್ ಕಳ್ಸ್ಕೊಟ್ಟಿಲ್ಲ ಅಂದ್ರೆ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಫುಲ್ಲು ಜಗಳ ಮಾಡ್ತಾನೆ. ನಿನ್ ಹೆಂಡ್ತಿ ನಾನ್ ನಿಂಗ್ ಕರ್ಕೊಂಡ್ ಬಂದಿಲ್ಲಪ್ಪ, ಅವಳಾಗ ಅವಳು ಬಂದಿರೋದು, ನಿನ್ ಹೆಂಡ್ತಿ ನಿಂಗ್ ಕರ್ಕೊಂಡ್ ಹೋಗು, ನಾನ್ ಬೇಡ ಅಂತ ಹೇಳಿಲ್ಲ ಅಂತ ಸಂತೋರ್ ಹೇಳ್ತಾರೆ ಸರ್. ಆಮೇಲೆ ನಾನು ಸರಿ ಆಯ್ತು ಹ್ಮ್ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತೀನಿ ಸರ್. ಇವ್ರು ಸಮಾಧಾನ ಮಾಡಿ ಇವ್ರು ಚೆನ್ನಾಗಿ ಎಲ್ಲ ಬೈದು ಹೇಳ್ ಕಳ್ಸಿದ್ರು ಸರ್. ಹೇಳ್ ಕಳ್ಸಿದಾದ್ಮೇಲೆ ಕಾರಲ್ಲಿ ಕುತ್ಕೊಂಡ್ ಹೋಗ್ತೀನಿ ಸರ್. ಅವ್ರು ಸ್ವಾಮಿ ಸೆಬಾಸ್ಟಿನ್ ಅಂತ ಅಂದ್ಬಿಟ್ಟು ಒಬ್ರು ಲಾಯರ್ ಇದ್ದಾರೆ, ನಮ್ ಫ್ಯಾಮಿಲಿ ಫ್ಯಾಮಿಲಿ ಲಾಯರ್ ಅವರು.
ಓಕೆ.
ಆ ಅವ್ರು ಇದ್ದಕ್ಕೂ ಅವ್ರ ಮನೆ ಹತ್ರ ನಿಲ್ಸಿ ನಿಲ್ಸಿರ್ಬೇಕಾದ್ರೆ ಆ ಅಣ್ಣ ಏನೋ ಒಳಗಡೆ ಕೆಲ್ಸ ಇದೆ, ಒಂದ್ ಐದ್ ನಿಮಿಷ ಬರ್ತೀನಿ ಅಂದ್ರು ಸರ್. ಅವಾಗ ಕಾರಲ್ಲಿ ಕುತ್ಕೊಂಡ್ ಹೇಳ್ತಾನೆ, ನಿನ್ನನ್ ಮಾತ್ರ ಉಳ್ಸೋದಿಲ್ಲ, ನಿನ್ನನ್ ಏನೋ ಒಂದ್ ಗತಿ ಮಾಡೇ ಮಾಡ್ತೀನಿ, ಇಷ್ಟೆಲ್ಲ ನೀನ್ ಮಾಡಿದ್ಯಲ್ಲ, ನಿನ್ಗೇನೋ ಒಂದ್ ಮಾಡೇ ಮಾಡ್ತೀನಿ ನಾನು ಅಂತ ನನ್ನ ಹತ್ರ ಹೇಳ್ತಾನೆ.
ಹ್ಮ್ ಹ್ಮ್.